ಧನ್ಯವಾದಗಳು ಸರ್. ಈಗ ಮೊದಲನೇ ಕೃತಿ lokarpane ಆಗಿದ್ದಂಥದ್ದು dasasahitya ಅಧ್ಯಯನ 5. ಆ ಕೃತಿಯ ಬಗ್ಗೆ ತಿರುಳನ್ನು ತೆರೆದಿಡಲಿದ್ದಾರೆ ನಮ್ಮ ಡಾಕ್ಟರ್ SL Manjunath ಅವರು. SL Manjunath sir, ಬನ್ನಿ ಸರ್, ಬನ್ನಿ. ಡಾಕ್ಟರ್ SL Manjunath ಅವರು ಆ ಕೃತಿಯ ಬಗ್ಗೆ ತಿರುಳಿನ ಮಾತುಗಳನ್ನು ತಿಳಿಸಲಿದ್ದಾರೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಸರ್ವ ಹಿರಿಯರಿಗೂ ಕೂಡ ನಮಸ್ಕಾರಗಳನ್ನು, ಪ್ರಣಾಮಗಳನ್ನು ತಿಳಿಸ್ತಾ, ಈಗ ಬಿಡುಗಡೆಗೊಂಡಂತಹ ಹರಿದಾಸ ಸಾಹಿತ್ಯ ಸಮ್ಮೇಳನದ 5 ಆ ಕೃತಿಯನ್ನು ಕುರಿತಂತೆ ಒಂದೆರಡು ನುಡಿಗಳನ್ನು ಮಾತನಾಡುವ ಅವಕಾಶಕ್ಕೆ ನಾವು ಬಂದಿದ್ದೇವೆ. ಶ್ರೀಪಾದರಾಜರು ಹರಿದಾಸ ಸಾಹಿತ್ಯದ ಪುನರುತ್ಥಾರಕರು. ಅಲ್ಲದೆ ಶ್ರೀ ವ್ಯಾಸರಾಜಂತ ಶಿಷ್ಯರಿಗೆ ವಿದ್ಯಾ ಗುರುಗಳಾಗಿ ಅವರಿಗೆ ಪ್ರೇರಣೆಯಾಗಿ ನಿಂತು ಅವರ ಶಿಷ್ಯರಾದ ಕನಕ ಪುರಂದರದಾಸರ ಮುಖಾಂತರ ದಾಸಕೂಟ ಕಟ್ಟಿ ದಾಸ ಸಾಹಿತ್ಯ ಉತ್ತುಂಗ ಶಿಖರಕ್ಕೆ ತಲುಪಲು ಕಾರಣಕರ್ತರಾದಂಥವರು. ಅಂಥ ಶ್ರೇಷ್ಠ ಯತಿ ಪರಂಪರೆಯಲ್ಲಿ ಬಂದ ಪರಮಪೂಜ್ಯ ಶ್ರೀ ವಿಜ್ಞಾನ ನಿಧಿ ತೀರ್ಥರು ದಾಸ ಸಾಹಿತ್ಯ ಹಾಗೂ ವೇದ ವಿಜ್ಞಾನದಲ್ಲಿ ಹೆಚ್ಚಿನ ಸಂಶೋಧನೆಯಾಗಿ ಈ ಎರಡೂ ಕ್ಷೇತ್ರಗಳಲ್ಲಿಯ ಜ್ಞಾನ ಸಾಮಾನ್ಯರಿಗೂ ತಲುಪಬೇಕೆಂದು ಅವರು ಸ್ಥಾಪಿಸಿದ ಸಂಸ್ಥೆಯೇ ರಾಷ್ಟ್ರೀಯ ವೇದ ವಿಜ್ಞಾನ ಸಂಸ್ಥೆ. ಈ ಮಹಾನ್ ಸಂಸ್ಥೆಯಿಂದ ಹೊಸ ಸಂಶೋಧನೆಯ ಮುಖ್ಯ ವಿಷಯವಾಗಿಟ್ಟುಕೊಂಡು 2 ವರ್ಷಕ್ಕೊಮ್ಮೆ ಅಖಿಲ ಭಾರತ ಹರಿದಾಸ ಸಾಹಿತ್ಯ ಸಮ್ಮೇಳನ ಹಾಗೂ ಅಂತಾರಾಷ್ಟ್ರೀಯ ವೇದ ವಿಜ್ಞಾನ ಸಮ್ಮೇಳನ ನಡೆಸುತ್ತಾ ಬಂದಿದೆ. ವೇದ ವಿಜ್ಞಾನದಲ್ಲಿ ಆಗಲೇ 6 ಸಮ್ಮೇಳನಗಳಾಗಿವೆ. ಹರಿದಾಸ ಸಾಹಿತ್ಯ ವಿಷಯದಲ್ಲಿ ಈ ವರ್ಷ ನಡೆಯುತ್ತಿರುವುದು 5ನೇ ಸಮ್ಮೇಳನ. ಈ ಸಮ್ಮೇಳನ ಮುಖ್ಯ ಸಂಶೋಧನಾ ವಿಷಯ ಹರಿದಾಸ ಸಾಹಿತ್ಯ ಅವಲೋಕನ, ಆಕಾರ, ಅಭಿವ್ಯಕ್ತಿ ಮತ್ತು ಚಾರಿತ್ರಿಕ ಅಂಶಗಳು. ಈ ನಿಟ್ಟಿನಲ್ಲಿ ಹೆಚ್ಚು ಕೆಲಸ ಆಗಿರುವುದು ಕಂಡು ಬರುವುದಿಲ್ಲ. ಆದ್ದರಿಂದ ಈ ದಾಸ ಸಾಹಿತ್ಯ ಸಂಶೋಧಕರಿಗೆ, ಅಧ್ಯಯನಶೀಲರಿಗೆ ಈ ವಿಷಯದಲ್ಲಿ ಹೆಚ್ಚಿನ ಚಿಂತನ ಮಂಥನ ಮಾಡುವ ಅವಕಾಶ ಈ ಸಮ್ಮೇಳನ ಕಲ್ಪಿಸಿದೆ ಎಂದೇ ಭಾವಿಸುತ್ತೇವೆ. ಸುಮಾರು 40ಕ್ಕೂ ಹೆಚ್ಚು ಪ್ರಬಂಧಗಳು ಬಂದಿವೆ ಎಂದು ತಿಳಿದು ಬರುತ್ತದೆ. ಅದರಲ್ಲಿ ಈ ಸಂಸ್ಥೆಯ ಪರಿಣಿತರು ಮತ್ತು ಪ್ರಬಂಧಗಳ ವಿಮರ್ಶನಾ ಸಮಿತಿಯವರು ಪರಿಶೀಲಿಸಿ ಸುಮಾರು 36 ಪ್ರಬಂಧಗಳನ್ನು ಆಯ್ಕೆ ಮಾಡಿದ್ದಾರೆ. ಕೆಲವು ಪ್ರಬಂಧಗಳು ಸಮಯ ಮೀರಿದ ಮೇಲೆ ಹಸ್ತಪ್ರತಿ ರೂಪದಲ್ಲಿ ಕಳಿಸಿರುವುದರಿಂದ ಪ್ರಬಂಧ ಮಂಡಿಸಲು ಗೋಷ್ಠಿಗಳಲ್ಲಿ ಸಮಯದ ಅವಕಾಶ ಇರಲಾರದ ಕಾರಣಕ್ಕೆ ಅವುಗಳನ್ನು ಆಯ್ಕೆ ಪ್ರಕ್ರಿಯೆಯಲ್ಲಿ ತೆಗೆದುಕೊಳ್ಳಲಾಗಿಲ್ಲ.
ಆಯ್ಕೆಯಾದ ಪ್ರಬಂಧಗಳಲ್ಲಿ ಸುಮಾರು 18 ಪ್ರಬಂಧಗಳು ಸಂಶೋಧನಾತ್ಮಕ ವಿಷಯದಲ್ಲಿ ಹೊಸ ಬೆಳಕು ಚೆಲ್ಲುವಂತಿದ್ದರೆ, ಉಳಿದ ಪ್ರಬಂಧಗಳು ಹರಿದಾಸ ಸಾಹಿತ್ಯ ಆಸಕ್ತರಿಗೆ ಹೊಸ ವಿಚಾರಗಳನ್ನು ತಿಳಿಸಿಕೊಡುತ್ತಾ ಇನ್ನೂ ಹೆಚ್ಚಿನ ಅಧ್ಯಯನಕ್ಕೆ ಪ್ರೇರಣೆ ನೀಡಬಹುದು ಮತ್ತು ಹರಿದಾಸ ಸಾಹಿತ್ಯದ ಅಧ್ಯಯನದಲ್ಲಿ ತೊಡಗಿಲ್ಲದವರಿಗೆ ಈ ಕ್ಷೇತ್ರದಲ್ಲಿ ಆಸಕ್ತಿ ಹುಟ್ಟಿಸಬಹುದು ಎಂದು ಸಂಪಾದಕ ಮಂಡಳಿ ಈ 36 ಪ್ರಬಂಧಗಳನ್ನು ಆಯ್ಕೆ ಮಾಡಿ ಈ ಪ್ರಬಂಧದ ಸಂಕಲನದಲ್ಲಿ ಲಭ್ಯವಾಗುವಂತೆ ಮಾಡಿದ್ದಾರೆ. ಇದರ ಪ್ರಯೋಜನ ಎಲ್ಲ ಹರಿದಾಸ ಸಾಹಿತ್ಯ ಆಸಕ್ತರು ಪಡೆಯುವರೆಂಬ ಆಶಯ ಸಂಪಾದಕ ಮಂಡಳಿಯದು. ಆಯ್ಕೆಯಾದ 36 ಪ್ರಬಂಧಗಳಲ್ಲಿ ಸುಮಾರು 10 ಪ್ರಬಂಧಗಳು ಹರಿದಾಸ ಸಾಹಿತ್ಯದ ಚಾರಿತ್ರಿಕ ಅಂಶಗಳ ಮೇಲೆ ಬೆಳಕು ಚೆಲ್ಲಿದರೆ, 7 ಪ್ರಬಂಧಗಳು ಸಾಮಾಜಿಕ ಸ್ವಾಸ್ಥ್ಯ ಹಾಗೂ 1 ಪ್ರಬಂಧ ಆಡಳಿತ ನಿರ್ವಹಣೆ ವಿಷಯದ ಬಗ್ಗೆ ಚಿಂತಿಸಲು ಹೆಚ್ಚುತ್ತದೆ. ಉಳಿದ ಪ್ರಬಂಧಗಳಲ್ಲಿ ಕೆಲವು ಪ್ರಾಚೀನ ಹರಿದಾಸರ ಕೃತಿಗಳ ಪೌರಾಣಿಕ ಅಂಶಗಳು ಹಾಗೂ ವಿವಿಧ ಆಯಾಮಗಳಲ್ಲಿ ಹರಿದಾಸರ ಸಾಹಿತ್ಯವನ್ನು ಅವಲೋಕಿಸಲು, ಚಿಂತಿಸಲು ಅನುವು ಮಾಡಿಕೊಡುತ್ತವೆ. ಪ್ರಬಂಧಕಾರರು ಪ್ರಾಚೀನ ಹರಿದಾಸರಾದ ಶ್ರೀಪಾದರಾಜರಿಂದ ಶ್ರೀ ಜಗನ್ನಾಥ ದಾಸರವರೆಗೂ ಆಗಿಹೋದ ಹರಿದಾಸರ ಕೃತಿಗಳನ್ನು ತಮ್ಮ ವಿಷಯಕ್ಕೆ ತಕ್ಕಂತೆ ಉಲ್ಲೇಖಿಸಿ ವಿಶ್ಲೇಷಿಸಿರುವುದು ಕಂಡುಬರುತ್ತವೆ. ಅದರಂತೆ ಅರ್ವಾಚೀನ ಹರಿದಾಸರಾದ ಶ್ರೀ ಪ್ರಾಣೇಶದಾಸರಿಂದ 21ನೇ ಶತಮಾನದ ಅಪ್ರಚಲಿತ ಹರಿದಾಸರಾದ ಶ್ರೀ ವರದ ಕೃಷ್ಣಾಂಕಿತ ಗುರುರಾವ್ ದೇಶಪಾಂಡೆಯವರಿಗೆ ಅವಲೋಕಿಸಿ ಪ್ರಬಂಧ ರಚಿಸಿರುವುದು ಆಶಾದಾಯಕವಾಗಿರ್ತಕ್ಕಂಥ ಒಂದು ಬೆಳವಣಿಗೆ. ಹೆಚ್ಚು ಹೆಚ್ಚು ಅಪ್ರಚಲಿತ ಹರಿದಾಸರು ಮತ್ತು ಅವರ ಕೃತಿಗಳು ಬೆಳಕಿಗೆ ಬರಬೇಕಾಗಿದೆ. ಈ ನಿಟ್ಟಿನಲ್ಲಿ 2 ವರ್ಷಗಳ ಹಿಂದೆ ಇದೇ ರಾಷ್ಟ್ರೀಯ ವೇದ ವಿಜ್ಞಾನ ಸಂಸ್ಥೆ ಅಪ್ರಚಲಿತ ಹರಿದಾಸರು ಮತ್ತು ಅವರ ಕೃತಿಗಳ ಸಂಶೋಧನಾತ್ಮಕ ಅಧ್ಯಯನ ಎಂಬ ವಿಷಯವನ್ನೇ ಸಮ್ಮೇಳನದ ವಿಷಯವಾಗಿ ಆಯ್ಕೆ ಮಾಡಿಕೊಂಡಿದ್ದು, ಆ ಸಮ್ಮೇಳನವು ಯಶಸ್ವಿಯಾಗಿ ನಡೆದಿತ್ತು. ಅದರಿಂದ ಹಲವಾರು ಅಪ್ರಚಲಿತ ಹರಿದಾಸರ ಬಗ್ಗೆ ಇದೇ ಸಂಸ್ಥೆಯಿಂದ PhD ಸಂಶೋಧನೆ ನಡೆಯುವಂತಾಯಿತು. ಇವತ್ತು ಪ್ರಕಟಗೊಂಡಿರ್ತಕ್ಕಂತಹ, ಇವತ್ತು ಬಿಡುಗಡೆಗೊಂಡಿರ್ತಕ್ಕಂತಹ ಹರಿದಾಸ ಸಾಹಿತ್ಯ ಸಮ್ಮೇಳನದ 5 ಕೃತಿ, ಅದರಲ್ಲಿ ಪ್ರಕಟಿಸಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಎಲ್ಲ ಲೇಖಕರಿಗೂ ಕೂಡ ನಾನು ಅಭಿನಂದನೆಗಳನ್ನು ತಿಳಿಸ್ತಾ, ಗುರುಗಳ ಪಾದಗಳಿಗೆ ವಂದನೆಗಳು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.